ಬಾರ್ದು, ಕುಡಿತಾ ಕುಡಿತಾ ಕಿಕ್ ಸೇರ್ಬೇಕು. ಕೊನೆ ಕಿಕ್ ಬೇಕೋ ಬೇಡವಾ ನಿಮಗೆ? ಬೇಕು ತಾನೆ? ಒಂದೇ ಒಂದು ಹೇಳ್ತೀನಿ. ಇಲ್ಲಿ ಇಷ್ಟೊತ್ತು ಹೇಳಿದ್ದು ಸಿಂಪಲ್ ಆಗಿ ಎರಡೇ ಸೆಂಟೆನ್ಸಲ್ಲಿ ಹೇಳ್ತೀನಿ. ಆರೋಗ್ಯ, ಆದಾಯ, ಯಶಸ್ಸು. ಯಾರೋ ಒಬ್ಬ ಹಾರ್ಟ್ ಪೇಷಂಟು ಸೀದಾ ಹಾಸ್ಪಿಟ್ಲಿಗೆ ಹೋಗ್ತಾನೆ, ಜಾಸ್ತಿ ಎದೆ ಎಲ್ಲ ಭಾರ ಆಗುತ್ತೆ ಅಂತ ಹೋದಾಗ ಹಾರ್ಟ್ ಅಟ್ಯಾಕ್ ಆಗಿದೆ, ಇಮಿಡಿಯೇಟ್ ಆಪ್ರೇಷನ್ ಮಾಡಬೇಕು ಅಂತಾರೆ. ಆಪ್ರೇಷನ್ ಥಿಯೇಟ್ರ್ ಒಳಗೆ ಕರ್ಕೊಂಡು ಹೋಗ್ತಾರೆ, ಮಲಗ್ತಾನೆ, ಲೈಟ್ ಹಾಕ್ತಾರೆ, ಸುಮ್ಮನೆ ಹಿಂಗೆ ನೋಡ್ತಾನೆ. ಆ ಗೋಡೆಯಲ್ಲಿ ಒಂದು ಮೊಳೆ ಹೊಡೆದ್ಬಿಟ್ಟು ಒಂದು ಹೂವಿನ ಹಾರ ನೇತಾಕಿರ್ತಾರೆ. ಗಾಬರಿ ಅವನಿಗೆ, ಯಾಕೆ ಗುರು ಹಿಂಗೆ, ಡಾಕ್ಟ್ರೆ ಏನು ಹಿಂಗೆ ಹಾಕಿದಿರಾ, ಏನಕ್ಕೆ ಹಾಕಿದಿರಾ ಅಂತ. ಏನಿಲ್ಲ, ಆಪ್ರೇಷನ್ ಸಕ್ಸಸ್ ಆದರೆ ನನಗೆ ಬೀಳುತ್ತೆ ಹಾರ, ಇದು ಆಪ್ರೇಷನ್ ಫೇಲ್ಯೂರ್ ಆದರೆ ನಿನಗೆ ಬೀಳುತ್ತೆ. ಫೇಲ್ಯೂರ್ ಆಗಲಿಕ್ಕೆ ಹಣನೂ ಕೊಡಬೇಕು, ಸಕ್ಸಸ್ ಆಗಲಿಕ್ಕೆ ಹಣ ಕೊಡಬೇಕು. ಫೇಲ್ಯೂರ್ ಆದರೆ ಜೀವನೂ ಹೋಗುತ್ತೆ, ಹಣನೂ ಹೋಗುತ್ತೆ. ಸಕ್ಸಸ್ ಆದರೆ ಹಣ ಹೋಗುತ್ತೆ, ಜೀವ ಉಳ್ಕೊಳ್ಳೋದು ಸ್ವಲ್ಪ ಲಾಸ್ ಆಗುತ್ತೆ ಅಷ್ಟೇ. ಆದರೆ ಆರೋಗ್ಯ ಆಯಾಸಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಆಯಾಸನ್ನ ಕಡಿಮೆ ಮಾಡ್ಕೊಳ್ತಾ ಹಾಗೆ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದ್ರ ಜೊತೆಗೆ ಆದಾಯವನ್ನು ಪಡೆಯುವಂಥ ಸಂಸ್ಥೆ ಯಾವುದಾದ್ರು ಇದ್ರೆ ಅದು ಫ್ಯೂಚರ್ ರೂಟ್. ಹಾಗೆ ಸೊಸೈಟಿಯಲ್ಲಿ ಗೆದ್ರೆ ಆಡಕ್ ಬಂದಿದ್ದೆ, ಸೋತ್ರೆ ನೋಡಕ್ ಬಂದಿದ್ದೆ ಅನ್ನುವಂಥ ಜನ. ನಾವು ಚೆನ್ನಾಗಿದ್ರು ಸಹಿಸಲ್ಲ, ಬಿದ್ರೂ ಕೂಡ ಆಡ್ಕೊಂಡು ನಗುವಂಥ ಜನ. ಜನಗಳಿಗೋಸ್ಕರ ಹೆದರಬೇಡಿ, ನಿಮಗೋಸ್ಕರ ಬದುಕಿ, ನಿಮ್ಮನ್ನ ನಿಮ್ಮಲ್ಲಿರ್ತಕ್ಕಂಥ ಆತ್ಮವಿಶ್ವಾಸವನ್ನು ನಂಬಿ. ಸಾಧನೆಯೇ ಸಾಹಸಿಯೇ ಲಕ್ಷ್ಮಿ. ಯಾರು ಸಾಧನೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾನೆ ಅಲ್ಲಿ ಸಾಹಸ ಪ್ರವೃತ್ತಿ ಗುಣಗಳನ್ನ ಆ ಲಕ್ಷ್ಮಿನೇ ನಿಮ್ಮಲ್ಲಿ ಬರ್ತಾಳೆ. ಅಂತಹ ಒಂದು ಒಳ್ಳೆಯ, ಆ, ಬೆಳೆಯುವಂಥ ಗುಣಗಳನ್ನ ಬೆಳೆಸ್ಕೊಳ್ಳಿ. ಜೀವನದಲ್ಲಿ ಗುರಿಯನ್ನ ಮುಟ್ಟಿ. ಗುರಿಯನ್ನ ಮುಟ್ಲಿಕ್ಕೆ ಒಳ್ಳೆ ಗುರು ಇದ್ದಾರೆ. Education is root, wisdom is fruit, life is flower. ನಿಜವಾದ ಎಜುಕೇಶನ್ ಇವತ್ತು ಸಿಕ್ತು. ನಿಜವಾಗ್ಲೂ ಸರ್ ಮಾತಾಡ್ಬೇಕಂದ್ರೆ ಒಂದೊಂದು ಮಾತು ಒಂದೊಂದು ಮಾತು ಒಬ್ಬ ನನ್ನ ಜೀವನ, ನಾನು ಮೇಷ್ಟ್ರು ಆಕ್ಚುಲಿ ಈ ಥರದ ಪಾಠ ಯಾವ ಮೇಷ್ಟ್ರು ಕೂಡ ಮಾಡಿಲ್ಲ sir. To be frank, I openly say life is education. No one no one teacher has to be teach. ಯಾಂತ ಶಿಕ್ಷಕ ಕೂಡ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಕೊಡೋಕ್ಕಾಗಲ್ಲ? ಸ್ವಲ್ಪ ಟಾರ್ಚರ್ ಜಾಸ್ತಿ ಸರ್. ಸಣ್ಣ ಮಕ್ಕಳು ಇಲ್ಲಿ ಟಾರ್ಚರ್ ಇಲ್ಲ, ಸ್ವಲ್ಪ ಅಂಡರ್ಸ್ಟುಡ್ ಮಾಡ್ಕೊಳ್ತಾರೆ. ಆದರೆ ಈ ವಯಸ್ಸಿನ ಮಕ್ಕಳಿಗೆ ಪಾಠ ಮಾಡೋದು ತುಂಬ ಕಷ್ಟ. ಮನೆಗಳು ಸಂಖ್ಯೆ ಜಾಸ್ತಿ. ಒಳ್ಳೆ ಎಜುಕೇಟ್ ಮಾಡಿದ್ರೆ ಇದು ಎಜುಕೇಶನ್ ಇದೇ ಇದೇ ರೂಟ್, ಇದೇ ಬೇರು. ವಿಸ್ಡಮ್ is fruit. ಇದು ಹೇಳಿರ್ತಕ್ಕಂಥ ಮಾತುಗಳನ್ನ ಬುದ್ಧಿವಂತಿಕೆಯಿಂದ ಬಳಸ್ಕೊಂಡ್ರೆ ಲೈಫ್ is flower, ಜೀವನ ತುಂಬಾ ಅರಳುತ್ತೆ. ಆಗ ಅರಳುವ ಜೀವನವನ್ನ ನೀವು ಮಾಡ್ಕೊಳ್ಳಿ ಅಂತ ಹೇಳ್ಕೊಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನ, ಸಾಧಕರಿಗೆ ಧನ್ಯವಾದಗಳನ್ನ, ಶುಭಾಶಯಗಳನ್ನ, ಹಾಗೆ ಬಂದಂತ ಎಲ್ಲ ಫ್ಯೂಚರ್ ರೂಟ್ ಕಂಪನಿಯ ಕುಟುಂಬದ ಸದಸ್ಯರಿಗೆ ಬನ್ನಿ ಒಂದು ಜೋರಾದ ಚಪ್ಪಾಳೆ ಅಂತ ಹೇಳ್ತಾ ಆ, ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you. ಸರ್ವೇ ಜನ ಸುಖಿನೋ ಭವಂತು. Thank you sir.